ಎಸ್, ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಮೂವತ್ತ್ಮೂರನೆಯ ಪ್ರಶ್ನೆ. ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವಾಗಿರುವ ವೃತ್ತದ ತ್ರಿಜ್ಯ ಆರ್ ಈಕ್ವಲ್ ಟು ಹದಿನಾಲ್ಕು ಸೆಂಟಿಮೀಟರ್. ವೃತ್ತ ಕೇಂದ್ರದಿಂದ ಎ ಬಿ ಜಾಗೆ ಎಳೆದ ಲಂಬವು ಎ ಬಿ ಜಾಗೆ ಎಳೆದ ಲಂಬವು ಓ ಡಿ ಏಳು ಸೆಂಟಿಮೀಟರ್. ಕೋನ್ ಎ ಒ ಬಿ ನೂರ ಇಪ್ಪತ್ತು ಡಿಗ್ರಿ ಅಂದರೆ ಥೀಟಾ ಈಕ್ವಲ್ ಟು ಒಂದು ನೂರ ಇಪ್ಪತ್ತು ಡಿಗ್ರಿ. ಎ ಬಿ ವೃತ್ತಖಂಡದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂದರೆ ಈ ಭಾಗದ ವಿಸ್ತೀರ್ಣ ಕಂಡುಹಿಡಿಬೇಕು. ಹಾಗಾದರೆ ಈ ಭಾಗದ ವಿಸ್ತೀರ್ಣ ಕಂಡುಹಿಡಿಬೇಕು ಅಂದರೆ ನಮಗೆ ಎ ಬಿ ಪಾದ ಬೇಕು, ಎ ಬಿ ಪಾದ ಬೇಕು. ಹಾಗಾದರೆ ಎ ಬಿ ಪಾದ ಬೇಕಂದ್ರೆ ನೈನ್ತ್ ಒಳಗೆ ಕೇಳ್ತೀವಿ, ಜಾಗೆ ವೃತ್ತ ಕೇಂದ್ರದಿಂದ ಎಳೆದ ಲಂಬವು ಜಾವನ್ನು ಎರಡು ಸಮಭಾಗವಾಗಿ ವಿಭಾಗಿಸುತ್ತದೆ ಅಂದರೆ A D equal to B D. ಹಾಗಾದರೆ ಇಲ್ಲಿ ಲಂಬ ಕೋನ, ಸೊ ಪೈಥಾಗೊರಸ್ ಪ್ರಮೇಯ ಏನು? O A square equal to A D square plus O D square. O A ಅಂದರೆ ತ್ರಿಜ್ಯ, ತ್ರಿಜ್ಯ ಎಷ್ಟೈತ್ರಿ? ಹದಿನಾಲ್ಕು ಐತಿ, ಹದಿನಾಲ್ಕರ ಘಾತ ಎರಡು. ಎ ಆಮೇಲೆ ಏನೈತ್ರಿ? ಎ ಡಿ ಸ್ಕ್ವೇರ್ ಗೊತ್ತಿಲ್ಲ, ಹಂಗೆ ಬರ್ಕೋತೀನಿ. ಓ ಡಿ ಸ್ಕ್ವೇರ್ ಅಂದರೆ ಏಳು ಸ್ಕ್ವೇರ್. ಹದಿನಾಲ್ಕರ ವರ್ಗ ಒಂದು ನೂರ ತೊಂಬತ್ತಾರು, ಏಳರ ವರ್ಗ ನಲವತ್ತೊಂಬತ್ತು, ಬಲಕ್ಕೆ ಬಂದರೆ ಮೈನಸ್ ನಲವತ್ತೊಂಬತ್ತು equal to A D square. ಹಾಗಾದರೆ ಒಂದು ನೂರ ನಲವತ್ತೇಳು ಉಳೀತು equal to A D square. Root ಒಂದು ನೂರ ನಲವತ್ತೇಳು equal to A D. Root ಒಂದು ನೂರ ನಲವತ್ತೇಳು equal to A D. So ನಮಗೇನಾಯಿತು? ಎ ಡಿ ಸಿಕ್ತು. ಹಾಗಾದರೆ ಎ ಬಿ ವ್ಯಾಲ್ಯೂ ಬೇಕಾಗೈತಿ. A B equal to A D plus B D, A D plus B D. ಹಾಗಾದರೆ ಎ ಬಿ ಮತ್ತು A D sorry A D ಮತ್ತು ಬಿ ಡಿ ಸಮ ಅದಾವಂದ್ರೆ ರೂಟ್ ಒಂದು ನೂರ ನಲವತ್ತೇಳು ಪ್ಲಸ್ ರೂಟ್ ಒಂದು ನೂರ ನಲವತ್ತೇಳು ಅಂದರೆ ಎರಡು ರೂಟ್ ಒಂದು ನೂರ ನಲವತ್ತೇಳು. ಯಾವುದ್ರಿ ಇದು? ಎ ಡಿ ಆಯಿತು. ಇನ್ನು ನೋಡ್ರಿ, ಏನು ಕಂಡುಹಿಡಿನ? ತ್ರಿಭುಜ ಎ ಒ ಬಿ ವಿಸ್ತೀರ್ಣ ಕಂಡುಹಿಡಿನ. ತ್ರಿಭುಜ ಎ ಒ ಬಿ ವಿಸ್ತೀರ್ಣ equal to one by two ಪಾದ ಇಂಟು ಎತ್ತರ. ಒನ್ ಬೈ ಟು ಪಾದ ಅಂದ್ರೆ ಬಿ ಡಿ, ಬಿ ಡಿ ಅಂದ್ರೆ ಏನೈತ್ರಿ? ಎರಡು ರೂಟ್ ಒಂದು ನೂರ ನಲವತ್ತೇಳು ಇಂಟು ಎತ್ತರ ಓ ಡಿ ಎಷ್ಟೈತಿ? ಏಳು ಐತಿ. ಈ ಎರಡು ಈ ಎರಡು ಕ್ಯಾನ್ಸಲ್, ಈಕ್ವಲ್ ಟು ಏಳು ಇಂಟು ರೂಟ್ ಒಂದು ನೂರ ನಲವತ್ತೇಳು. ಸೊ ಏಳು ಇಂಟು ನಲವತ್ತೊಂಬತ್ತು ಮೂರಲೆ ಒಂದು ನೂರ ನಲವತ್ತೇಳು ಆಗುತ್ತಾ. ಹಾಗಾದರೆ ನಲವತ್ತೊಂಬತ್ತರ ವರ್ಗ ಏಳು, ಅದನ್ನು ಹೊರಗೆ ತೆಗಿನ ವರ್ಗಮೂಲ ಮೂರು ಉಳೀತು. ಏಳು ಏಳೆ ನಲವತ್ತೊಂಬತ್ತು ರೂಟ್ ಮೂರು ಈಕ್ವಲ್ ಟು ನಲವತ್ತೊಂಬತ್ತು ಇಂಟು ರೂಟ್ ಮೂರು ಅಂದರೆ ಎಲ್ಲೈತ್ರಿ? ಒನ್ ಪಾಯಿಂಟ್ ಸೆವೆನ್ ಮಾಡಿದಾಗ ಎಷ್ಟು ಬರ್ತಾ ಇದ್ದಾರೆ ಅಂದರೆ ಎಂಬತ್ತ್ಮೂರು ಪಾಯಿಂಟ್ ಮೂರು ಸೆಂಟಿಮೀಟರ್ ಸ್ಕ್ವೇರ್ ಬಂತು. ಎದ್ರದ್ರಿ ಈ ತ್ರಿಭುಜದ ವಿಸ್ತೀರ್ಣ. ಹಾಗಾದರೆ ಇನ್ನು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಬೇಕು. ಅಂದ್ರೆ ಪೂರ್ತಿ ಭಾಗ ಏನೈತಿ? Theta divided by three sixty pi r square. Theta ಅಂದರೆ ಒಂದು ನೂರ ಇಪ್ಪತ್ತು ಬಾಗಲೆ ಮೂರುನೂರ ಅರವತ್ತು, ಪೈ ಅಂದರೆ ಇಪ್ಪತ್ತೆರಡು ಅಂಶ, ತ್ರಿಜ್ಯ ಹದಿನಾಲ್ಕು ಇಂಟು ಹದಿನಾಲ್ಕು, ಹದಿನಾಲ್ಕು ಇಂಟು ಹದಿನಾಲ್ಕು, ನೂರ ಇಪ್ಪತ್ತೊಂದಲೇ ನೂರ ಇಪ್ಪತ್ತ್ಮೂರಲೆ ಏಳು ಒಂದಲೇ ಏಳು ಎರಡಲೆ ಎಷ್ಟು ಉಳೀತು? ಇಪ್ಪತ್ತೆರಡು ಇಂಟು ಹದಿನಾಲ್ಕು ಇಂಟು ಎರಡು ಬಾಗಲೆ ಮೂರು. ಸೊ ಕೂಡಿಸಿದಾಗ ಎಷ್ಟಾಗುತ್ತೆ ರೀ? ಗುಣಾಕಾರ ಮಾಡಿದಾಗ ಆರುನೂರ ಹದಿನಾರು ಬಾಗಲೆ ಮೂರಾಯಿತು. ಇದನ್ನು ಸಂಕ್ಷಿಪ್ತ ರೂಪದಲ್ಲಿ ತಂದಾಗ ಎರಡು ನೂರ ಐದು ಬಿಂದು ಮೂರು ಮೂರು, ಎರಡು ನೂರ ಐದು ಬಿಂದು ಮೂರು ಮೂರು. ಇನ್ನು ಏನು ಕೇಳ್ಯಾನ್ರಿ ಅವ? ವೃತ್ತಖಂಡದ ವಿಸ್ತೀರ್ಣ ಈಕ್ವಲ್ ಟು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಎರಡು ನೂರ ಐದು ಬಿಂದು ಮೂರು ಮೂರು ಮೈನಸ್ ತ್ರಿಭುಜದ ವಿಸ್ತೀರ್ಣ ಎಂಬತ್ತ್ಮೂರು ಪಾಯಿಂಟ್ ಮೂರು ಮೂರು. ಸೊ ಕಳೆದಾಗ ಎಷ್ಟು ಬರ್ತಾ ಇದೆಯಪ್ಪ ಅಂದರೆ ಒಂದು ನೂರ ಇಪ್ಪತ್ತೆರಡು ಬಿಂದು ಜೀರೋ ಮೂರು ಸೆಂಟಿಮೀಟರ್ ಸ್ಕ್ವೇರ್. ಇದನ್ನು ಪರಿಪೂರ್ಣವಾಗಿ ಒಂದು ನೂರ ಇಪ್ಪತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್ ಅಂತ ಬರಿಬೋದು. ಇನ್ನು ನೆಕ್ಸ್ಟ್ ನೋಡ್ರಿ, ಇಲ್ಲೇ ಟೇಬಲ್ ಹಾಕಿಬಿಡೋಣ. X comma Y, X zero Y zero, X zero Y ಎಂಟು ಉಳಿಯುತ್ತಾ, ವೈ ಜೀರೋ ಎಷ್ಟು ಉಳಿಯುತ್ತೆ? ನಾಲ್ಕು ಉಳಿಯುತ್ತಾ. Next X comma Y zero zero, X zero minus Y equal to ಒಂದಾಯಿತು. So Y equal to minus ಒಂದು, Y zero X equal to ಒಂದು. ಸೊ ಇದನ್ನು ನಾವೇನು ಮಾಡ್ಬೋದು ಅಂದರೆ ಗ್ರಾಫ್ ಒಳಗಡೆ ಸರಳವಾಗಿ ಹಾಕ್ಬೋದು. ಮೂವತ್ತ ಆರನೇ ಪ್ರಶ್ನೆ, ಹೀಗಿದೆ. ಒಂದು ಶ್ರೇಣಿಯಲ್ಲಿ ಆರನೇ ಪದವು ಮೂರನೇ ಪದದ ಎರಡರಷ್ಟಕ್ಕಿಂತ ಒಂದು ಹೆಚ್ಚು. ಆರನೇ ಪದವು ಮೂರನೇ ಪದಕ್ಕಿಂತ ಪದದ ಎರಡರಷ್ಟಕ್ಕಿಂತ ಒಂದು ಹೆಚ್ಚು. ನೆಕ್ಸ್ಟ್, ಆದರೆ ನಾಲ್ಕನೇ ಮತ್ತು ಐದನೇ ಪದಗಳ ಮೊತ್ತ ನಾಲ್ಕನೇ ಮತ್ತು ಐದನೇ ಪದಗಳ ಮೊತ್ತ ಎರಡನೇ ಪದದ ಐದರಷ್ಟಿದೆ. ಎರಡನೇ ಪದದ ಐದರಷ್ಟಿದೆ. ಸಮಾಂತರ ಶ್ರೇಣಿಯ ಹತ್ತನೇ ಪದ ಕಂಡುಹಿಡಿಯಿರಿ. ಐ ಆರನೇ ಪದ ಅಂದ್ರೆ ಎ ಪ್ಲಸ್ ಐದು ಡಿ, ಮೂರನೇ ಪದ ಅಂದ್ರೆ ಎ ಪ್ಲಸ್ ಎರಡು ಡಿ ಇಂಟು ಎರಡು ಪ್ಲಸ್ ಒಂದು. ಎ ಪ್ಲಸ್ ಐದು ಡಿ ಈಕ್ವಲ್ ಟು ಎರಡು ಇಂಟು ಎ ಎರಡು ಎ ಪ್ಲಸ್ ಎರಡು ನಾಲ್ಕಲೆ ಎರಡು ಎರಡಲೆ ನಾಲ್ಕು ಡಿ ಪ್ಲಸ್ ಒಂದು. ಐದು ಡಿ ಇಲ್ಲೇ ಇಟ್ಕೊಳ್ಳೋಣ, ಪ್ಲಸ್ ನಾಲ್ಕು ಡಿ ಈ ಕಡೆ ಬಂದ್ರೆ ಮೈನಸ್ ನಾಲ್ಕು ಡಿ ಈಕ್ವಲ್ ಟು ಎರಡು ಎ ಇಲ್ಲೇ ಇಟ್ಕೊಳ್ಳೋಣ, ಪ್ಲಸ್ ಎ ಈ ಕಡೆ ಬಂದರೆ ಮೈನಸ್ ಎ ಪ್ಲಸ್ ಒನ್. ಐದು ಡಿ ಒಳಗಡೆ ನಾಲ್ಕು ಡಿ ಹೋದರೆ ಒಂದು ಡಿ ಈಕ್ವಲ್ ಟು ಎರಡು ಎ ಒಳಗಡೆ ಒಂದು ಎ ಹೋದರೆ ಎ ಪ್ಲಸ್ ಒಂದು. ಇನ್ನು ನಾಲ್ಕನೇ ಪದ ಎ ಪ್ಲಸ್ ತ್ರೀ ಡಿ, ಐದನೇ ಪದ A plus four D equal to ಎರಡನೇ ಪದ ಎ ಪ್ಲಸ್ ಡಿ ಇಂಟು ಐದು. ಎರಡು ಎ ಪ್ಲಸ್ ಮೂರು ನಾಲ್ಕು ಏಳು ಡಿ ಈಕ್ವಲ್ ಟು ಐದು ಎ ಪ್ಲಸ್ ಐದು ಡಿ. ಏಳು ಡಿ ಇಲ್ಲೇ ಇಟ್ಟುಕೊಳ್ಳೋಣ, ಪ್ಲಸ್ ಐದು ಡಿ ಈ ಕಡೆ ತರೋಣ, ಈಕ್ವಲ್ ಟು ಐದು ಎ ಮೈನಸ್ ಎರಡು ಎ. ಏಳರಾಗ ಐದು ಹೋದರೆ ಎರಡು ಡಿ ಈಕ್ವಲ್ ಟು ಐದರಾಗ ಎರಡು ಹೋದರೆ ಮೂರು ಎ. ಇಲ್ಲಿ ಎರಡು ಡಿ ವ್ಯಾಲ್ಯೂ ಹಾಕೋಣ. ಎ ಪ್ಲಸ್ ಒಂದು ಈಕ್ವಲ್ ಟು ಮೂರು ಎ, ಎರಡು ಎ ಪ್ಲಸ್ ಎರಡು ಈಕ್ವಲ್ ಟು ಮೂರು ಎ, ಎರಡು ಈಕ್ವಲ್ ಟು ಮೂರು ಎ ಪ್ಲಸ್ ಎರಡು ಎ ಕಡೆ ಹೋದ್ರೆ ಮೈನಸ್ ಎರಡು ಎ, ಎರಡು equal to A. So A value ಎಷ್ಟು ಬತ್ತು ರೀ? ಎರಡು ಬತ್ತು. ಹಾಗಾದರೆ ಡಿ ಈಕ್ವಲ್ ಟು ಎರಡು ಪ್ಲಸ್ ಒಂದು, ಡಿ ಈಕ್ವಲ್ ಟು ಎಷ್ಟು ಬತ್ತು? ಮೂರು ಬತ್ತು. ಇನ್ನೇನು ಕೇಳ್ಯಾನ್ರಿ? ಹತ್ತನೇ ಪದ ಕೇಳ್ಯಾನ. A ten equal to A plus nine D. ಎರಡು ಪ್ಲಸ್ ಒಂಬತ್ತು ಇಂಟು ಮೂರು, ಎರಡು ಪ್ಲಸ್ ಒಂಬತ್ತು ಮೂರಲ ಇಪ್ಪತ್ತೇಳು ಪ್ಲಸ್ ಎರಡು ಅಂದರೆ ಇಪ್ಪತ್ತೊಂಬತ್ತು. ಹತ್ತನೇ ಪದ ಎಷ್ಟಾಯ್ತು ರೀ? ಇಪ್ಪತ್ತೊಂಬತ್ತು.
ಸೊ ಸುಲಭವಾಗಿರುವಂತಹ ಪ್ರಶ್ನೆ, ಹೀಗಾಗಿ ಅರ್ಥಪೂರ್ಣವಾಗಿ ಬಿಡಿಸಿದರೆ ಸರಳವಾಗಿ ಸಿಗ್ತಾ ಇದೆ. ನೆಕ್ಸ್ಟ್ ಅದೇ ಅಧ್ಯಾಯದಲ್ಲಿರುವಂಥ ಅಥವಾ ಪ್ರಶ್ನೆ ಏನು ಕೇಳ್ಯಾನ ನೋಡ್ರಿ. ಒಂದು ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ ಮೊದಲ ಪದ ಇಪ್ಪತ್ತೆರಡು, ಎ ಈಕ್ವಲ್ ಟು ಇಪ್ಪತ್ತೆರಡು. ಎನ್ನನೇ ಪದ ಅಂದರೆ A N equal to minus ಹನ್ನೊಂದು. ಮೊದಲ ಎನ್ ಪದಗಳ ಮೊತ್ತ ಎಸ್ ಎನ್ ಈಕ್ವಲ್ ಟು ಅರವತ್ತಾರು. ಹಾಗಾದರೆ ಪದಗಳ ಸಂಖ್ಯೆ ಮತ್ತು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಿರಿ ಹಾಗೂ ಮೂರನೇ ಪದ ಮತ್ತು ಏಳನೇ ಪದಗಳ ಅನುಪಾತ. ನೋಡ್ರಿ, S N equal to N by two into bracket A plus A N ಸೂತ್ರ ಗೊತ್ತಿದೆ. ಎಸ್ ಎನ್ ಈಕ್ವಲ್ ಟು ಅರವತ್ತಾರು equal to N by two into bracket A ಅಂದರೆ ಇಪ್ಪತ್ತೆರಡು ಪ್ಲಸ್ ಎ ಎನ್ ಅಂದರೆ ಮೈನಸ್ ಹನ್ನೊಂದು. ಅರವತ್ತ ಆರು ಇಂಟು ಹನ್ನೆರಡು ಅಂದರೆ ಒಂದು ಎರಡು ಅಂದರೆ ಒಂದು ನೂರ ಮೂವತ್ತೆರಡು ಈಕ್ವಲ್ ಟು ಎನ್ ಇಂಟು ಇಪ್ಪತ್ತೆರಡು ಪ್ಲಸ್ ಇಂಟು ಮೈನಸ್ ಮೈನಸ್ ಹನ್ನೊಂದು, ಒಂದು ನೂರ ಮೂವತ್ತೆರಡು ಈಕ್ವಲ್ ಟು ಎನ್ ಇಂಟು ಇಪ್ಪತ್ತೆರಡರಲ್ಲಿ ಹನ್ನೊಂದು ಹೋದರೆ ಹನ್ನೊಂದು, ಹನ್ನೊಂದು ಒಂದಲೇ ಹನ್ನೊಂದು ಒಂದಲೇ ಹನ್ನೊಂದು ಎರಡಲೇ. ಸೊ ಎನ್ ಈಕ್ವಲ್ ಟು ಎಷ್ಟೈತ್ರಿ? ಹನ್ನೆರಡು ಇತ್ತು. ಹಾಗಾದರೆ ಪದಗಳ ಸಂಖ್ಯೆ ಎಷ್ಟು? ಹನ್ನೆರಡು. ಇನ್ನು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಬೇಕು. ಏನು ಸಾಮಾನ್ಯ ವ್ಯತ್ಯಾಸ ಎಲ್ಲಿ ಕಂಡುಹಿಡಿಯೋಣ ನೋಡ್ರಿ. ಹನ್ನೆರಡನೇ ಪದ ಮೈನಸ್ ಹನ್ನೊಂದು, ಹಾಗಾದರೆ ಎ ಪ್ಲಸ್ ಹನ್ನೊಂದು ಡಿ ಈಕ್ವಲ್ ಟು ಮೈನಸ್ ಹನ್ನೊಂದು. ಎ ಅಂದರೆ ಇಪ್ಪತ್ತೆರಡು ಪ್ಲಸ್ ಹನ್ನೊಂದು ಡಿ ಈಕ್ವಲ್ ಟು ಮೈನಸ್ ಹನ್ನೊಂದು, ಹನ್ನೊಂದು ಡಿ ಈಕ್ವಲ್ ಟು ಮೈನಸ್ ಹನ್ನೊಂದು ಪ್ಲಸ್ ಇಪ್ಪತ್ತೆರಡು ಕಡೆ ಹೋದರೆ ಮೈನಸ್ ಇಪ್ಪತ್ತೆರಡು, ಹನ್ನೊಂದು ಡಿ ಈಕ್ವಲ್ ಟು ಮೈನಸ್ ಮೂವತ್ತ್ಮೂರು, ಹನ್ನೊಂದು ಒಂದಲೇ ಹನ್ನೊಂದು ಮೂರಲೆ, ಡಿ ಈಕ್ವಲ್ ಟು ಮೈನಸ್ ಮೂರು. ನೆಕ್ಸ್ಟ್ ಮೂರನೇ ಮತ್ತು ಏಳನೇ ಪದಗಳ ಅನುಪಾತ ಎ ಮೂರು ಅನುಪಾತ ಎ ಏಳು. ಎ ಮೂರು ಅಂದರೆ ಎ ಪ್ಲಸ್ ಎರಡು ಡಿ, ಎ ಸೆವೆನ್ ಅಂದರೆ ಎ ಪ್ಲಸ್ ಆರು ಡಿ. ಎ ಅಂದರೆ ಎಷ್ಟೈತಿ? ಇಪ್ಪತ್ತೆರಡು ಪ್ಲಸ್ ಎರಡು ಇಂಟು ಮೈನಸ್ ಮೂರು ಅನುಪಾತ ಇಪ್ಪತ್ತೆರಡು ಪ್ಲಸ್ ಆರು ಇಂಟು ಮೈನಸ್ ಮೂರು, ಇಪ್ಪತ್ತೆರಡು ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು ಮೂರಲೇ ಆರು ಅನುಪಾತ ಇಪ್ಪತ್ತೆರಡು ಪ್ಲಸ್ ಇಂಟು ಮೈನಸ್ ಮೈನಸ್ ಆರು ಮೂರಲೇ ಹದಿನೆಂಟು. ಇಪ್ಪತ್ತೆರಡರಾಗ ಆರು ಹೋದ್ರೆ ಎಷ್ಟು ಉಳಿತದ್ರಿ? ಇಪ್ಪತ್ತು ಇಪ್ಪತ್ತೆರಡರಾಗ ಆರು ಹೋದ್ರೆ ಹದಿನಾರು ಅನುಪಾತ ಇಪ್ಪತ್ತೆರಡರಾಗ ಹದಿನೆಂಟು ಹೋದರೆ ನಾಲ್ಕು, ನಾಲ್ಕು ಒಂದು ನಾಲ್ಕು ನಾಲ್ಕಲೆ ನಾಲ್ಕು ಒಂದಲೆ. ಸೊ ಎಷ್ಟು ಪತ್ರ ಇದು? ನಾಲ್ಕು ಅನುಪಾತ ಒಂದು. ನೋಡ್ರಿ, ಪ್ರಶ್ನೆ ಹೀಗಿದೆ. ಒಂದು ಸಮತಟ್ಟಾದ ನೆಲದ ಮೇಲೆ ಒಂದು ಕಟ್ಟಡ ಮತ್ತು ಒಂದು ಗೋಪುರವು ನೇರವಾಗಿ ನಿಂತಿವೆ. ಅದೇ ನೆಲದ ಮೇಲಿನ ಒಂದು ಬಿಂದುವಿನಿಂದ ಎ ಕಟ್ಟಡದ ಒಂದು ಕಿಟಕಿಗೆ, ನೋಡ್ರಿ, ಒಂದು ಬಿಂದುವಿನಿಂದ ಎ, ಹೌದ್ರಿ, ಅಂದರೆ ಎ ಬಿಂದುವಿನಿಂದ ಕಟ್ಟಡದ ವ ಕಿಟಕಿಗೆ ಕಟ್ಟಡದ ಕಿಟಕಿಗೆ ಮತ್ತು ಗೋಪುರದ ಮೇಲಿನ ಕಟ್ಟಡದ ಕಿಟಕಿಗೆ ಮತ್ತು ಗೋಪುರದ ತುದಿಗಿರುವ ಉನ್ನತ ಕೋನಗಳು ಕ್ರಮವಾಗಿ ಮೂವತ್ತು ಡಿಗ್ರಿ ಮತ್ತು ಅರವತ್ತು ಡಿಗ್ರಿ ಆಗಿವೆ. ಅಂದರೆ ಕಟ್ಟಡ ಅಂದರೆ ಡಿ ಎಫ್, ಗೋಪುರ ಅಂದರೆ ಬಿ ಇ. ಗೋಪುರದ ಮೇಲೆ ಕುಳಿತಿರುವ ಒಂದು ಪಕ್ಷಿಯು ಬಿಡಿ ನೇರದಲ್ಲಿ ಕಟ್ಟಡದ ತುದಿಗೆ ಹಾರುತ್ತದೆ. ಗೋಪುರದ ಪಾದ ಮತ್ತು ಬಿಂದುವಿನ ನಡುವಿನ ದೂರ, ಗೋಪುರದ ಪಾದ ಮತ್ತು ಬಿಂದುವಿನ ನಡುವಿನ ದೂರ ಮೂವತ್ತು ಮೀಟರ್ ಹಾಗೂ ಎ ಬಿ ಡಿ ಲಂಬಕೋನ. ನೋಡ್ರಿ, ಎ ಬಿ ಡಿ ಯಾವ ಕೋನ ರೀ? ಲಂಬಕೋನ. ಆದರೆ ಪಕ್ಷಿಯು ಚಲಿಸಿದ ದೂರ ಎಕ್ಸ್, ಕಟ್ಟಡ ಎತ್ತರ ಮತ್ತು ಕಟ್ಟಡದ ಎತ್ತರ ಯಾವುದು? ಡಿ ಎಫ್ ಕಂಡುಹಿಡಿಬೇಕು. ಹಾಗಾದರೆ ಏನೇನು ಕಂಡುಹಿಡಿಬೇಕು ನಾವು? ಡಿ ಎಫ್ ಕಂಡುಹಿಡಿಬೇಕು, ಅದು ವಾಯ್ ಅನ್ನೋಣ. ಇನ್ನೇನು ಕಂಡುಹಿಡಿಬೇಕು? ಬಿ ಡಿ ಕಂಡುಹಿಡಿಬೇಕು, ಅದನ್ನೇನು ಅನ್ನೋಣ? ಎಕ್ಸ್ ಅನ್ನೋಣ. ಹಾಗಾದರೆ ಒಂದೊಂದು ತ್ರಿಭುಜವನ್ನು ಆಯ್ಕೆ ಮಾಡೋಣ. ಮೊದಲಿಗೆ ಏನು ಕಂಡುಹಿಡಿಬೇಕಪ್ಪ ಅಂದರೆ ನಾವು ಗೋಪುರದ ಎತ್ತರ ಬಿ ಇಯನ್ನು ಕಂಡುಹಿಡಿಬೇಕು. ಅಂದರೆ ತ್ರಿಭುಜ ಬಿ ನೋಡ್ರಿ, ಬಿ ಇ ಎ ತ್ರಿಭುಜ ಬಿ ಇ ಎನಲ್ಲಿ ಕೋನ್ ಎ ಈಕ್ವಲ್ ಟು ಅರವತ್ತು ಡಿಗ್ರಿ. ಹಾಗಾದರೆ ವಿಕರ್ಣ ಅವಶ್ಯಕತೆ ಇಲ್ಲ, ಅಭಿಮುಖ ಡಿವೈಡೆಡ್ ಬೈ ಪಾರ್ಶ್ವ ಅಂದರೆ tan thirty degree equal to ಅಭಿಮುಖ ಯಾವುದು? ಬಿ ಇ, ಪಾರ್ಶ್ವ ಯಾವುದು? ಎ ಇ. ರೈಟ್, ಹೌದಲ್ರಿ? ಹಾಗಾದರೆ ಇನ್ನು ಟ್ಯಾನ್ ತರ್ಟಿ ವ್ಯಾಲ್ಯೂ ಗೊತ್ತಿರಬೇಕು. Tan thirty sorry sixty value sorry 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 ರೀ ಸಿಕ್ಸ್ಟಿ ಇದೆ. ಟ್ಯಾನ್ ಸಿಕ್ಸ್ಟಿ ವ್ಯಾಲ್ಯೂ ಗೊತ್ತಿರಬೇಕು. ಏನಪ್ಪ ಅಂದರೆ root three. So B E equal to A E ಮೂವತ್ತಿದೆ. So B E equal to ಮೂವತ್ತು ರೂಟ್ ಮೂರು.
ಇದು ಸಿಕ್ತು. ಏನು ಸಿಕ್ತು? ಮೂವತ್ತು ರೂಟ್ ಮೂರು. ಬಿ ಇ ಮೂವತ್ತು ರೂಟ್ ಮೂರಾಗಿದ್ದರೆ ಸಿ ಎಫ್ ಮೂವತ್ತು ರೂಟ್ ಮೂರಾಗುತ್ತೆ. ಅಂದರೆ ಬಿ ಇ ಮತ್ತು ಸಿ ಎಫ್ಗಳು ಸಮ ಆಗಿರ್ತಾ ಇದ್ದಾವೆ. ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು. ಈಗೊಂದು ಸಿಕ್ತು. ನೆಕ್ಸ್ಟ್ ನಮಗೇನು ಸಿಗಬೇಕು? ಎಫ್ ಎ ಸಿಗಬೇಕು. ಇದು ಸಿಕ್ತು ಅಂದರೆ ಮೇಲಿನ ಬಾಹುಗೆ ಸಮನಾಗಿರ್ತಾ ಇದೆ. ಹಾಗಾದರೆ ಇದನ್ನು ಯಾವ ತ್ರಿಭುಜ ತಗೋಬೇಕು? ತ್ರಿಭುಜ ಸಿ ಎಫ್ ಎನಲ್ಲಿ ಕೋನ್ ಎ ಈಕ್ವಲ್ ಟು ಮೂವತ್ತು ಡಿಗ್ರಿ. ಹಾಗಾದರೆ ವಿಕರ್ಣ ಅವಶ್ಯಕತೆ ಇಲ್ಲ. ಟ್ಯಾನ್ ಮೂವತ್ತು ಈಕ್ವಲ್ ಟು ಅಭಿಮುಖ ಸಿ ಎಫ್ ಡಿವೈಡೆಡ್ ಬೈ ಪಾರ್ಶ್ವ ಎಫ್ ಎ. ಟ್ಯಾನ್ ತರ್ಟಿ ಅಂದರೆ one by root three. C F ಮೂವತ್ತು ರೂಟ್ ಮೂರು ಡಿವೈಡೆಡ್ ಬೈ ಎಫ್ ಎ. ಓರೆ ಗುಣಾಕಾರ ಮಾಡಿದಾಗ ಎಫ್ ಎ ಈಕ್ವಲ್ ಟು ಮೂವತ್ತು ರೂಟ್ ಮೂರು ಇಂಟು ರೂಟ್ ಮೂರು. ರೂಟ್ ಮೂರು ಇಂಟು ರೂಟ್ ಮೂರು ಅಂದರೆ ರೂಟ್ ಒಂಬತ್ತು. ಮೂವತ್ತು ರೂಟ್ ಒಂಬತ್ತು, ಮೂವತ್ತು ಇಂಟು ಒಂಬತ್ತರ ವರ್ಗಮೂಲ ಮೂರು. ಸೊ ಎಷ್ಟಾಯ್ತು ರೀ ಇದು? ತೊಂಬತ್ತು ಮೀಟರ್ ಆಯಿತು. ಯಾವುದಿದು? F A. F A ಎಷ್ಟಾಯ್ತು ರೀ? ತೊಂಬತ್ತು ಮೀಟರ್ ಆಯಿತು. ಹಾಗಾದರೆ F A plus A E equal to ಯಾವುದಾಗುತ್ತಪ್ಪ ಅಂದರೆ ಇ ಎಫ್ ಆಗುತ್ತೆ. ಅಂದರೆ ತೊಂಬತ್ತು ಪ್ಲಸ್ ಮೂವತ್ತು ಈಕ್ವಲ್ ಟು ಇ ಎಫ್, ಒಂದು ನೂರ ಇಪ್ಪತ್ತು. ಇ ಎಫ್ಗೆ ಸಮ ಯಾವುದಪ್ಪ ಅಂದ್ರೆ ಬಿ ಸಿ. ಇದು ಕೂಡ ಎಷ್ಟಾಯ್ತು ರೀ? ಒಂದು ನೂರ ಇಪ್ಪತ್ತಾಯಿತು. ಅಂದರೆ E F equal to B C, ಒಂದು ನೂರ ಇಪ್ಪತ್ತು ಮೀಟರ್. ಇನ್ನು ತ್ರಿಭುಜ ತೆಗೆದುಕೊಳ್ಳೋಣ. ಯಾವ ತ್ರಿಭುಜ? ತ್ರಿಭುಜ ಡಿ ಸಿ ಬಿ ತ್ರಿಭುಜ. ಹಾಗಾದರೆ ಏನೇನು ಅಳತೆ ಬರ್ತಾವ ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡ್ರಿ. ಇದು ಮೂವತ್ತೈತಿ ಅಂದರೆ ಇದು ಎಷ್ಟಾಗುತ್ತೆ ರೀ? ಮೂವತ್ತು. ಪರ್ಯಾಯ ಕೋನಗಳು. ಹಾಗಾದರೆ ಇವೆರಡೂ ಸಮಾಂತರ ಅದಾವ ಅಂದ್ರೆ ಇದು ಮೂವತ್ತಿದ್ರೆ ಇದು ಕೂಡ ಎಷ್ಟಾಗುತ್ತೆ? ಮೂವತ್ತಾಗುತ್ತೆ. ಪರ್ಯಾಯ ಕೋನಗಳು. ಹಾಗಾದರೆ ಕೋನ್ ಬಿ ಈಕ್ವಲ್ ಟು ಎಷ್ಟೈತ್ರಿ? ಮೂವತ್ತು ಡಿಗ್ರಿ ಆಯಿತು. ಇದು ಅಭಿಮುಖ, ಇದು ಪಾರ್ಶ್ವ, ಇದು ವಿಕರ್ಣ. ಪಾರ್ಶ್ವ ಸಿಕ್ಕದ, ಅಭಿಮುಖ ಬೇಕು. ಅಭಿಮುಖ ಕಂಡುಹಿಡಿಬೇಕು, ಆಮೇಲೆ ವಿಕರ್ಣ ಕಂಡುಹಿಡಿಬೇಕು. ಹಾಗಾದರೆ ನಾವು ಬೇಕಾದ ಅಪ್ಲೈ ಮಾಡ್ಬೋದು. ಏನು? Tan thirty degree equal to ಅಭಿಮುಖ ಡಿವೈಡೆಡ್ ಬೈ ಪಾರ್ಶ್ವ, ಅಂದರೆ D C divided by C B. Tan thirty ಅಂದರೆ ಗೊತ್ತಿರಬೇಕು, ಒನ್ ಬೈ ರೂಟ್ ತ್ರೀ.
ಡಿ ಸಿ ಗೊತ್ತಿಲ್ಲ, ಡಿ ಸಿ ವೈ ವ್ಯಾಲ್ಯೂ ಐತಿ, Y equal to B C ಒಂದು ನೂರ ಇಪ್ಪತ್ತು. ಸೊ ಒಂದು ನೂರ ಇಪ್ಪತ್ತು ಬಾಗ್ಲೆ ರೂಟ್ ಮೂರು equal to Y. So Y equal to ಒಂದು ನೂರ ಇಪ್ಪತ್ತು ಬಾಗ್ಲೆ ರೂಟ್ ಮೂರು ಇಂಟು ರೂಟ್ ಮೂರು ಬಾಗ್ಲೆ ರೂಟ್ ಮೂರು ಅಕರ್ಣೀಕಾರಕ ಅಂದರೆ ಒಂದು ನೂರ ಇಪ್ಪತ್ತು ರೂಟ್ ಮೂರು ಡಿವೈಡೆಡ್ ಬೈ ಮೂರು ಬರ್ತದ. ಮೂರು ಒಂದಲೇ ಮೂರು ನಾಲ್ಕಲೆ ಸೊನ್ನೆಗೆ ಸೊನ್ನೆ ಎಷ್ಟು ಬರ್ತದೆ ಇದು? ನಲವತ್ತು ರೂಟ್ ಮೂರು, ನಲವತ್ತು ರೂಟ್ ಮೂರು. ಇನ್ನು ಅದೇ ರೀತಿಯಾಗಿ ತ್ರಿಭುಜ ಬಿ ಸಿ ಡಿಯಲ್ಲಿ ತಗೋತೇನೆ. ಏನು ತಗೋತೇನೆ ರೀ? Sine thirty degree equal to ಅಭಿಮುಖ ಡಿವೈಡೆಡ್ ಬೈ ವಿಕರ್ಣ, ನಲವತ್ತು ರೂಟ್ ಮೂರು divided by B D. Sine thirty degree ಅಂದರೆ ಗೊತ್ತಿರಬೇಕು one by two, one by two equal to ನಲವತ್ತು ರೂಟ್ ಮೂರು divided by B D. So B D equal to ನಲವತ್ತು ರೂ ನಲವತ್ತು ರೂಟ್ ಮೂರು ಇಂಟು ಎರಡು ಈಕ್ವಲ್ ಟು ಎಂಬತ್ತು ರೂಟ್ ಮೂರು ಮೀಟರ್. ಇದೆಷ್ಟು ಬರ್ತದೆ? ಎಂಬತ್ತು ರೂಟ್ ಮೂರು ಮೀಟರ್. ಹಾಗಾದರೆ ಈ ರೀತಿಯಾಗಿ ಸಮಸ್ಯೆ ಪರಿಪೂರ್ಣವಾಗಿ ಬಿಡಿಸ್ಬೇಕು.